ಇದರ ಜೊತೆಗೆ ಕೆಲವು ಗ್ರಹಸ್ಥಿತಿಗಳನ್ನು ನಾವು ಆ್ಯಡ್ ಮಾಡಿಕೊಂಡ್ರೆ ಈ ಎಂಟನೇ ಮನೆಗೆ ಸ್ವಲ್ಪ ಅತ್ಯಂತ ಕೆಟ್ಟ ಪರಿಣಾಮ ಕೊಡ್ತಕ್ಕಂಥದ್ದು ರಾಹು. ಇದ್ರ ಜೊತೆಗೆ ಆ್ಯಡ್ ಆಗುತ್ತೆ. ನೆಕ್ಸ್ಟ್, ಸಾಮಾನ್ಯವಾಗಿ ಯಾರಾದರೂ ಕೆಟ್ಟಿದ್ರೆ ಫಸ್ಟ್ ರಾಹುಗೆ ಹೇಳ್ಬಿಡ್ತಾರೆ. ತಪ್ಪು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲನೂ ರಾಹುಗೆ ಹಾಕ್ತಕ್ಕಂಥದ್ದು ತಪ್ಪು. ಮೊಟ್ಟ ಮೊದಲದಾಗಿ ಎಂಟನೇ ಮನೆಗೆ ಹಾಕಬೇಕು. ಎಂಟನೇ ಮನೆ ಇಲ್ಲದೆ ದುಶ್ಚಟ, ಅನೈತಿಕ ಚಟುವಟಿಕೆಗಳು ಇವೆಲ್ಲವೂ ಕೂಡ ಎಂಟನೇ ಮನೆಯೇ. ಆ ಎಂಟನೇ ಮನೆ ಎಲ್ಲ ಹುಡುಗರಲ್ಲೇ ಬರಬೇಕು ಅಂತೇನಿಲ್ಲ. 40 ವರ್ಷ ಆದಮೇಲೆ ಒಬ್ಬ ಗಂಡಸು ರಾಹುನಲ್ಲಿ 8 ಬಂದು ಅದು ನೆಗೆಟಿವ್ ತಿರುಗಿದ್ರೆ 40 ವರ್ಷ ಆದಮೇಲೂ ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಅದು ಸೋಷಲೈಸಿಂಗಿನ ಹೆಚ್ಚಾಗಿ ಕ್ರೋನಿಕ್ ಅಂತ ನಾವು ಕರಿತೀವಿ. ಎಂಟನೇ ಮನೆ is chronic. Chronic ಅಂತಂದರೆ ಕೆಲವರು ಸುಮ್ಮನೆ ಅದರಲ್ಲೇನೋ ಸ್ವಾದ ಇದೆ, ಅದರಲ್ಲೇನೋ ಬಣ್ಣ ಇದೆ, ಅದರಲ್ಲೇನೋ ರುಚಿ ಇದೆ, ಶಕ್ತಿ ಇದೆ ಅಂತೇಳಿ ತಗೊಳ್ತಕ್ಕಂಥವ್ರು ತಗೊಳ್ತಾ ಇರ್ತಾರೆ, ಇವಾಗಲೂ ತಗೊಳ್ತಾ ಇರ್ತಾರೆ, ಮಾಡ್ರೇಟ್ ಆಗಿರ್ತಾರೆ.
ಶಕ್ತಿ ಇದೆ.
ಯಾವಾಗ ಎಂಟನೇ ಮನೆ ಬರುತ್ತೋ ಅದಕ್ಕೆ ದಾಸನಾಗ್ತಕ್ಕಂಥದ್ದು ಎಂಟನೇ ಮನೆ, ದಾಸನಾಗೋದು. ಸೊ ಎಂಟನೇ ಮನೆಯನ್ನು ಬದಲಾಯಿಸತಕ್ಕಂಥದ್ದು ತುಂಬಾ ಕಷ್ಟ. ದಂಡಂ ದಶಗುಣಂ ಎಂಟನೇ ಮನೆ ಅಂದರೆ ಯಾರು ಅತಿರೇಕಕ್ಕೆ ಹೋಗಿರ್ತಾರೆ ಅವ್ರಿಗೆ ತೆಗೆದು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹಾಕಲೇಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ 90% ಪರಿಹಾರ ಸಿಗೋದಿಲ್ಲ ಎಂಟನೇ ಮನೆಗೆ. ಹಾಗೆ ಹೆಣ್ಮಕ್ಕಳಲ್ಲಿ ಬಂದರೂ ಕೂಡ ಹಠದ ಸ್ವಭಾವ ಬರ್ಬೋದು. ಸಾಮಾಜಿಕ ವಿಚಾರದಲ್ಲಿ ತಗೊಂಡಾಗ ಹೆಣ್ಮಕ್ಳಿಗೆ ಎಂಟನೇ ಮನೆಗೆ ಬಂದಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ಎಷ್ಟೋ ಜನ ಈಗ ಹೆಣ್ಮಕ್ಳು ನೀವು ಹೇಳ್ದಂಗೆ ಅವರು ಕೂಡ ಇವಾಗ ಗೊತ್ತಿಲ್ಲದೆ ಈ ವೀಡ್ ಅಂತ ಕರೀತಾರೆ, ಅಥವಾ ನಾರ್ಕಾಟಿಕ್ಸ್ ಅಂತ ಕರೀತಾರೆ, ಡ್ರಗ್ಸ್ ಅಂತ ಕರೀತಾರೆ. ಇದು ತುಂಬ ಯಥೇಚ್ಛವಾಗ್ಬಿಟ್ಟಿದೆ ಇವತ್ತು, ಎಷ್ಟೋ ಕಾಲೇಜ್ಗಳಲ್ಲಿ ಹಾಕ್ತಾಯಿದೆ. ಬಟ್ ಎಲ್ಲರಿಗೂ ಎಫೆಕ್ಟ್ ಆಗಲ್ಲ. 8 ಯಾರ್ಯಾರಿಗಿರುತ್ತೋ ನಿಮ್ಮ ಮಗನ ಮಗಳ ಜಾತಕದಲ್ಲಿ ಅದಕ್ಕೆ ದಾಸನಾಗ್ಬಿಡ್ತಾರೆ. ಕಾಲೇಜಲ್ಲಿ ಸಾವಿರಾರು ಜನ ಇರ್ತಾರೆ, ಅದರಲ್ಲಿ ಒಂದಷ್ಟು ಸೆಗ್ಮೆಂಟು ನೆಗೆಟಿವ್ ಹೋಗ್ತಾರೆ ಅಂತಂದರೆ ಅಲ್ಲಿ ಎಂಟನೇ ಮನೆ. ಕೆಲವರು ಅಲ್ಲಿ ಹೋಗಿ ಬೇಡಪ್ಪ ಅಂತ ವಾಪಸ್ ಬಂದಿರೋರು ಇದ್ದಾರೆ. ಅದರಲ್ಲಿ 8 ಇರುತ್ತೆ, ಬಟ್ ಅದೇ ಆದರೆ ಕಮ್ಮಿ ಲೆವೆಲಲ್ಲಿ ಇರುತ್ತೆ. ಇಂಟೆನ್ಸಿಟಿ ಅಂತ ನಾವು ಕರಿತೀವಿ ಜ್ಯೋತಿಷ್ಯದಲ್ಲಿ. ಸೊ 8 very dangerous combination.
ಇದಕ್ಕೆ ಫಸ್ಟ್ ಲೆವೆಲಲ್ಲೇ ಇದ್ದರೆ ಜ್ಯೋತಿಷ್ಯದಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು. ಫಸ್ಟ್ ಲೆವೆಲ್ ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾನೆ, ಈಗ ಕಾಣಿಸ್ಕೊಂಡಿದೆ, ಕೇಳಿದಾಗ ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು, ಇಲ್ಲ 3 ವರ್ಷದಿಂದ ಇದ್ದಾನೆ, 4 ವರ್ಷದಿಂದ ಇದ್ದಾನೆ, ಸಾಧ್ಯನೇ ಇಲ್ಲ ಚೇಂಜ್ ಮಾಡೋಕ್ಕೆ, ಸಾಧ್ಯನೇ ಇಲ್ಲ. ಸೊ ಈ ಮುಖಾಂತರ ದುಶ್ಚಟಕ್ಕೆ ಗ್ರಹಗಳಿಗಿನ ಹೆಚ್ಚಾಗಿ ಮನೆಗಳು ಕಾರಕ ಆಗ್ತಾರೆ. ಅದು ಬಿಟ್ಟು 12ನೇ ಮನೆ, 12ನೇ ಮನೆ ಕೂಡ ಅವರಿಗೆ ಬುದ್ಧಿಯನ್ನು ವಿಚಲಿತ ಮಾಡುತ್ತೆ. ಸೊ ಈ 8 ಮತ್ತು 12 ದಾನವನ್ನು ಮಾಡಿ ನೋಡಬೇಕು. ಯಾವ ಗ್ರಹ 8ನೇ ಮನೆ ತೋರಿಸಿದೆ, ಅದು ರಾಹು ಆಗಿರ್ಬೋದು, ಮಂಗಳ ಆಗಿರ್ಬೋದು, ಗುರು ಆಗಿರ್ಬೋದು, ಯಾವ್ದಾರು ಆಗಿರ್ಬೋದು. 8 ಯಾವುದು ತೊಗೊಂಡಿದೆ ಗ್ರಹ, ಆ 8ನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹ. ಕೆಲವೊಂದು ಸತಿ ಗ್ರಹಗಳು ನಕ್ಷತ್ರದಲ್ಲಿ ಎಫೆಕ್ಟ್ ಮಾಡುತ್ತೆ, ಉಪನಕ್ಷತ್ರದಲ್ಲಿ ಎಫೆಕ್ಟ್ ಮಾಡುತ್ತೆ, ಅದನ್ನು ತಿಳ್ಕೋಬೇಕು. ಪರಾಶರ ಶಾಸ್ತ್ರ ನಕ್ಷತ್ರ ಲೆವೆಲ್ಲು ಮತ್ತು ಸಬ್ಲಾರ್ಡ್ ಲೆವೆಲ್ಲು ನೋಡದೇ ಇರೋ ಕಾರಣ.